ಇಬ್ರು ಇಬ್ರು ಕೂಡ ಮಾಡಿ.
ಓತಿಹಾಳ ಗ್ರಾಮದಲ್ಲಿ ಬಹಳ ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮ. ಓತಿಹಾಳ ಗ್ರಾಮದ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಬೋರ್ಡ್ ತಪ್ಪಾಗಿ ಇವತ್ತು ಹಾಕಿದ್ದಾರೆ ಹಿರಿಯ ಶಾಲಾ ಶಿಕ್ಷಕರು ಮತ್ತು ಎಸ್ ಡಿ ಎಂ ಸಿ ಅಧ್ಯಕ್ಷರು. ನೂತನ ಕೊಠಡಿಗಳಲ್ಲಿಯೂ ಹಳೆ ಕೊಠಡಿಗಳು ಇವತ್ತು ನವೀಕರಣಗೊಳಿಸ್ಲಿಕ್ಕೆ ಶಾಸಕರ ಅನುದಾನದಲ್ಲಿ ಹತ್ತು ಲಕ್ಷ ರೂಪಾಯಿ ನಾವು ಮಂಜೂರು ಮಾಡಿಸಿದ್ದೆ. ಇವತ್ತು ಅವು ಎರಡೂ ಕೊಠಡಿಗಳನ್ನು ಇವತ್ತ ಪೂಜ್ಯರ ಅಮೃತ ಹಸ್ತದಿಂದ ಇವತ್ತ ಉದ್ಘಾಟನೆ ಕೊಟ್ಟೆ ಇವತ್ತ ಗೊಂಡಿದ್ದು ಬಹಳ ಸಂತೋಷಕರ ಸಂಗತಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತಾ ಇದ್ದೀನಿ. ಯಾಕಂತಂದ್ರೆ ಒಂದು ಸರ್ಕಾರಿ ಅನುದಾನವನ್ನು ಇವತ್ತು ಶಾಲೆಯ ಮುಖ್ಯ ಗುರುಗಳು ಹಿಡ್ಕೊಂಡು ಎಲ್ಲ ಶಿಕ್ಷಕರು, ಎಸ್ ಡಿ ಎಂ ಸಿ ಅಧ್ಯಕ್ಷರು, ಗೌರವಾನ್ವಿತ ಸದಸ್ಯರು ಇವತ್ತು ಒಳ್ಳೆ ರೀತಿಯಿಂದ ಇವತ್ತು ಸದ್ಬಳಕೆ ಮಾಡಿಕೊಂಡು ಅವೆರಡೂ ಕೊಠಡಿಗಳನ್ನು ಇವತ್ತು ಒಳ್ಳೆ ರೀತಿಯಿಂದ ನವೀಕರಣ ಮಾಡಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಇವತ್ತು ಲೋಕಾರ್ಪಣೆಗೊಳಿಸಿದ್ದಾರಲ್ಲ, ನಿಮ್ಮೆಲ್ಲರ ಪರವಾಗಿ ಅವರಿಗೆ ನಾವು ವಿಶೇಷವಾದ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀನಿ. ಯಾಕಂತಂದ್ರೆ ಸರ್ಕಾರಗಳು ಸಾಕಷ್ಟು ಅನುದಾನಗಳನ್ನು ಬಿಡುಗಡೆ ಮಾಡ್ತೈತಿ, ರಸ್ತೆಗಳಿಗಾಗಿ, ಕುಡಿ ನೀರಿಗಾಗಿ, ಶಾಲೆಗಳಿಗಾಗಿ, ವಸತಿ ಶಾಲೆಗಳಿಗಾಗಿ, ಹತ್ತು ಹಲವಾರು ಇಲಾಖೆಗಳಿಗೆ ಇವತ್ತು ಅನುದಾನಗಳನ್ನು ಬಿಡುಗಡೆ ಮಾಡ್ತದೆ. ಆದ್ರೆ ಆ ಅನುದಾನವನ್ನು ಇವತ್ತು ಒಳ್ಳೆ ರೀತಿಯಿಂದ ಸದ್ಬಳಕೆ ಮಾಡಿಕೊಂಡು ಜನರಿಗೆ ಮುಟ್ಟಿಸುವಂತ ಕೆಲಸ ಇವತ್ತು ನಮ್ಮ ಪ್ರಜೆಗಳಿಂದ ಆಗ್ಬೇಕಾಗ್ಯದ. ಆ ನಿಟ್ಟಿನಲ್ಲಿ ಇವತ್ತು ಕೇವಲ ಹತ್ತೇ ಹತ್ತು ಲಕ್ಷ ರೂಪಾಯಿ ಈ ಹತ್ತೇ ಲಕ್ಷ ರೂಪಾಯಿ ಮೊತ್ತದ ಒಂದು ಕಾಮಗಾರಿ ಇವತ್ತು ಉದ್ಘಾಟನೆಗೊಂಡು ಇಂಥ ಒಂದು ಅದ್ಧೂರಿಯಾದ ಸಮಾರಂಭದ ಮೂಲಕ ಇಡೀ ಶಾಲೆಯ ಶಿಕ್ಷಕರಿಂದ ಮತ್ತು ಇವತ್ತು ಇಡೀ ಊರಿನ ಹಿರಿಯರು ಈ ಕಾರ್ಯಕ್ರಮಕ್ಕೆ ಇವತ್ತು ಸಂತೋಷ ಪಟ್ಟು ನೋಡಿದ್ರೆ, ನೀವು ಇವತ್ತು ಶಿಕ್ಷಣದ ಮೇಲೆ ಇಟ್ಟಂತ ಅಭಿಮಾನ, ಈ ಶಾಲೆಯ ಮೇಲೆ ಇಟ್ಟಂತ ಗೌರವ ಈ ಸಮಾರಂಭದ ಮೂಲಕ ಇವತ್ತು ವ್ಯಕ್ತ ಆಗ್ಯದ ಅಂತೇಳಿ ಈ ಸಂದರ್ಭದಲ್ಲಿ ನಾ ಹೇಳಕ್ ಬಯಸ್ತಾ ಇದ್ದೀನಿ. ಇವತ್ತು ಅದ್ರ ಜೊತೆಗೆ ಇನ್ನೊಂದು ವಿಶೇಷವಾದ ಅಭಿನಂದನೆಗಳು ಯಾರಿಗೆ ಸಲ್ಲಿಸ್ಬೇಕಪ್ಪ ಅಂತಂದ್ರೆ ಈ ಶಾಲೆಯ ಹಳೆಯ ವಿದ್ಯಾರ್ಥಿಗಳಿಗೆ. ನೋಡ್ರಿ, ತಾವೇ ಒಂದು ಪ್ರಗತಿ ಸಂಘ ಅಂತೇಳಿ ಸಂಘವನ್ನು ಇವತ್ತು ಕಟ್ಟಿ ನಾವೆಲ್ಲರೂ ಈ ಶಾಲೆಯಲ್ಲಿ ಇವತ್ತು ವಿದ್ಯಾ ವಿದ್ಯಾಭ್ಯಾಸ ಕಲಿತು ನಾವು ಬೇರೆ ಬೇರೆ ಹುದ್ದೆಗಳಿಗೆ ಬೇರೆ ಬೇರೆ ಇವತ್ತು ಆ ವಿ- ಆ ವಿದ್ಯಾದಿಂದ ನಾವು ಜೀವನದಲ್ಲಿ ಏನೋ ಸಾಧನೆ ಮಾಡಿದ್ದೀವಿ ಅಂತೇಳಿ ತಿಳ್ಕೊಂಡು ಅವರ ಒಂದು ದೇಣಿಗೆಯ ದೇಣಿಗೆಯಲ್ಲಿ ಇವತ್ತು ಕಂಪ್ಯೂಟರ್ ಇರ್ಬೋದು, ಸಿ ಸಿ ಕ್ಯಾಮ್ರಾಗಳಿರ್ಬೋದು, ಮಕ್ಕಳಿಗೆ ಇವತ್ತು ತಾಟ, ತಂಬಿಗೆ, ಗ್ಲಾಸ್ಗಳನ್ನು ಕೊಡುವಂತ ಇವತ್ತು ವ್ಯವಸ್ಥಿತವಾದ ಕಾರ್ಯಗಳನ್ನು ಮಾಡ್ಯಾರಲ್ಲ, ಅವರಿಗೆ ಈ ಸಂದರ್ಭದಲ್ಲ ವಿಶೇಷವಾದ ಅಭಿನಂದನೆಗಳನ್ನು ಸಲ್ಲಿಸ್ಲಿಕ್ಕೆ ಬಯಸ್ತಾ ಇದ್ದೀನಿ. ಇಂಥ ಸಂಘಗಳು ಪ್ರತಿಯೊಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮತ್ತು ಪ್ರೌಢಶಾಲೆಗಳಲ್ಲಿ ಸ್ಥಾಪನೆ ಆಗಬೇಕು. ಯಾಕಂತಂದ್ರೆ ನಾವು ಕಲಿತು ಹೋದಂಥ ಶಾಲೆಗೆ ನಮ್ಮದೇ ಆದ ಒಂದು ಕೊಡುಗೆಯನ್ನು ನಾವು ಏನಾರು ಕೊಟ್ಟೆವು ಅಂದ್ರೆ ಆ ಶಾಲೆಗಳು ಇವತ್ತು ಅತ್ಯಂತ ಒಳ್ಳೆಯ ರೀತಿಯಿಂದ ಅಭಿವೃದ್ಧಿ ಆಗ್ಲಿಕ್ಕೆ ಯಾವುದೇ ರೀತಿಯಿಂದ ಸಂಶಯ ಇಲ್ಲ. ಇವತ್ತು ಸರ್ಕಾರಗಳ ಅನುದಾನ ಕೊಡ್ತಾವ, ಇವತ್ತು ಶಾಲಾ ಕೋಣೆಗಳಿಗೆ ಕೊಡ್ತದ, ಕಂಪೌಂಡ್ಗಳಿಗೆ ಕೊಡ್ತದ, ಅದ್ರ ಜೊತೆಗೆ ಶೌಚಾಲಯ, ಅದ್ರ ಜೊತೆಗೆ ಗ್ರಂಥಾಲಯ, ಹತ್ತು ಹಲವಾರು ಈ ಶಾಲೆಗಳ ಅಭಿವೃದ್ಧಿಗೋಸ್ಕರ ಕೊಡ್ತೈತಿ. ಆದ್ರೆ ಅದ್ರ ಜೊತೆಗೆ ನಾವು ಹಳೆ ಶಾಲೆಯ ವಿದ್ಯಾರ್ಥಿಗಳು, ಇಲ್ಲಿ ಕಲಿತು ಹೋದಂತ ವಿದ್ಯಾರ್ಥಿಗಳು ದೇಣಿಗೆ ಮುಖಾಂತರ ಸಂಗ್ರಹಣ ಮಾಡಿ ಈ ಮೂಲಭೂತ ಸೌಕರ್ಯಗಳಿಗೆ ಒತ್ತು ಕೊಟ್ಟಿದ್ದು ಇದೊಂದು ಒಂದು ಮಾದರಿಯ ಒಂದು ವಿಷಯ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತಾ ಇದ್ದೀನಿ. ನೀವು ಓತ್ಯಾಳ ಗ್ರಾಮಸ್ಥರು ಈ ಒಂದು ಹಿರಿಯ ಪ್ರಾಥಮಿಕ ಶಾಲೆ ಮೇಲೆ, ಅದ್ರ ಜೊತೆಗೆ ಇವತ್ತು ಹಿರಿಯ ಇವ ಪ್ರೌಢಶಾಲೆ ಮೇಲೆ, ನೀವು ಶಿಕ್ಷಣದ ಮೇಲೆ ಮತ್ತು ಈ ಶಾಲೆ ಮೇಲೆ ಇಟ್ಟಂತ ಅಭಿಮಾನವನ್ನು ಇವತ್ತು ನಾ ಬ- ಬಹಳ ಒಳ್ಳೆಯ ರೀತಿಯಿಂದ ಗಮನಿಸಿ ಇವತ್ತು ಆದಷ್ಟು ಬೇಗನೆ ಇವ್ರೇನು ಮುಖ್ಯವಾದ ಒಂದು ಸಮಸ್ಯೆ ಏನು ಹೇಳ್ಯಾರ, ಈ ಶಾಲೆಗೆ ಕಂಪೌಂಡ್ ಆಗ್ಬೇಕಂತ ಏನು ಹೇಳ್ಯಾರ, ಇವತ್ತು ದ್ವಾರ ಬಾಗಿಲಕ್ಕೆ ಈಗಾಗಲೇ ಈ ಊರಿನ ಹಿರಿಯರು ನಾವು ದ್ವಾರ ಬಾಗಿಲ ಕಟ್ಟಡ ಮಾಡಿಕೊಡ್ತೀವಿ, ಕಂಪೌಂಡ್ ಮಾತ್ರ ಸರ್ಕಾರದಿಂದ ಆಗಲಿ ಅಂತೇಳಿ ತಮ್ದು ಏನು ಆಗ್ರಹ ಅದ, ಆದಷ್ಟು ಬೇಗನೆ ಈ ಮಾರ್ಚ್ ಒಳಗಾಗಿ ಈ ಒಂದು ಕಂಪೌಂಡ್ಗಾಗಿ ಹತ್ತು ಲಕ್ಷ ರೂಪಾಯಿ ವಿಶೇಷವಾದ ಅನುದಾನವನ್ನು ಮಂಜೂರು ಮಾಡಿಸಿ, ಅದ್ರ ಜೊತೆಗೆ ಹಂತ ಹಂತವಾಗಿ ಇಲ್ಲಿರುವಂಥ ಶಾಲೆ ಕೊಠಡಿಗಳು ಇವತ್ತು ಶಿಥಿಲಗೊಂಡವ, ಅವು ಹಂತ ಹಂತವಾಗಿ ಇವತ್ತ ನವೀಕರಣಗೊಳಿಸಿ ಈ ಶಾಲೆಯ ಮೂಲಭೂತ ಸೌಕರ್ಯಗಳಿಗೋಸ್ಕರ ಅತ್ಯಂತ ಪ್ರಾಮಾಣಿಕವಾಗಿ ಮತ್ತು ಬದ್ಧತೆಯಿಂದ ಈ ಊರಿನ ಸೇವೆ ಮತ್ತು ಈ ಶಾಲೆಯ ಸೇವೆನ ಮಾಡ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ನಾ ಹೇಳಕ್ ಬಯಸ್ತಾ ಇದ್ದೀನಿ. ವೇದಿಕೆ ಮೇಲೆ ಕುಳಿತಂತ ಇವತ್ತ ವಿಶ್ವಪ್ರಭು ಗುರುಗಳಿರ್ಬೋದು, ಸಿದ್ಧಲಿಂಗ ಮಹಾಸ್ವಾಮಿಗಳ ಸ್ವಾಮಿಗಳಿರ್ಬೋದು, ನಮ್ಮ ಅಶೋಕ್ ವಾರದವರು ಇರ್ಬೋದು, ನಾವೆಲ್ಲರೂ ಶಿಕ್ಷಣ ಪ್ರೇಮಿಗಳೇ, ನಾವೆಲ್ಲರೂ ಶಿಕ್ಷಣ ಸಂಸ್ಥೆಗಳನ್ನು ನಡೆಸೋರೆ. ಅದ್ರ ಸಂಬಂಧ ನಮಗೂ ಇವತ್ತ ಇವತ್ತು ಕರ ಸರ್ಕಾರಿ ಶಾಲೆಗಳು ಇವತ್ತು ಒಳ್ಳೆಯ ರೀತಿಯಿಂದ ಬೆಳವಣಿಗೆ ಆಗಬೇಕು. ಯಾಕಂತಂದ್ರೆ ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳ ಸಂಖ್ಯೆ ಹೆಚ್ಚಿಗೆ ಆಗಬೇಕು. ಪ್ರಾಥಮಿಕ ಪ್ರೌಢ ಶಿಕ್ಷಣ ಅನ್ನೋದು ಇವತ್ತು ಜೀವನದ ಇವತ್ತು ಮೊದಲೇ ಮೆಟ್ಟಲು ಅದು. ನಾವು ಮಕ್ಕಳಿಗೆ ಪ್ರಾಥಮಿಕವಾಗಿ ನಮ್ಮ ಅತ್ಯುತ್ತಮವಾದ ಗುಣಮಟ್ಟದ ಶಿಕ್ಷಣ ಕೊಡೋದ್ರ ಜೊತೆ.